ತುಂಬ ಜನ ಇದ್ದಾರೆ ಅನ್ಸುತ್ತೆ, ಮಳೆ ಬೇರೆ ಬರ್ತಿದೆ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂದರೆ, ನಾವು ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ತುಂಬ ದಿನಗಳಾದಮೇಲೆ ಇಸ್ಕಾನ್ ಟೆಂಪಲ್ಗೆ ನಾನು ಹೋಗ್ತಾ ಇರೋದು. ಸೊ ಇವತ್ತಿನ ವ್ಲಾಗಲ್ಲಿ ಇಸ್ಕಾನ್ ಟೆಂಪಲ್ದೇ ಇರುತ್ತೆ. ಆ್ಯಂಡ್ ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ, ಹೊರಡೋಣ. ನನ್ನ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಅಲ್ಲಿಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಸ್ಕಾನ್ ಹತ್ರ ಬಂದ್ವಿ, ಬಟ್ ತುಂಬ ಜನ ಇದ್ದಾರೆ ಅನ್ಸುತ್ತೆ, ಮಳೆ ಬೇರೆ ಬರ್ತಿದೆ. ನೋಡೋಣ ಬಾ, ಇಲ್ಲಿ ಬಾ, ಏನು ಮಾಡೋಕ್ಕಾಗಲ್ಲ. ಚ ಛತ್ರಿ ಛತ್ರಿ ಬೇಡ, ಹಂಗೆ ಹೋಗೋಣ ಆಯ್ತಾ?
ಹಿಂಗಿಂದ ಡೈರೆಕ್ಟ್ ಆಗಿ ಹೋಗ್ಬೋದಲ್ವಾ?
ಇಲ್ಲ, ಅಲ್ಲಿ ಬಿಡಲ್ಲ ಅಂಬಿಕಾ, ಅಷ್ಟು ಜನ ಎಲ್ಲ ಇರ್ಬೇಕಾರೆ. ಅಂಬಿಕಾ, ತುಂಬಾ ದಿನಗಳಾದ್ಮೇಲೆ ಬಂದಿದ್ದೀನಿ. ಇವತ್ತಿನ ವೆದರ್ ಮಾತ್ರ ಸಖತ್ತಾಗಿದೆ. ಈ ಕಡೆ ಮೋಡ ಮುಚ್ಕೊಂಡಿದೆ, ಮಳೆ ಬರೋ ಥರ ಇದೆ. ಮಳೆ ಬರ್ತಿದೆ ಆಲ್ರೆಡಿ, ಏನು ಮಾಡೋಕ್ಕಾಗಲ್ಲ. ಬಟ್ ವೆದರ್ ಕೂಲಾಗಿದೆ. ಈ ಕಡೆ ಸೆಕೆನೂ ಇಲ್ಲ, ಏನೂ ಇಲ್ಲ. ಒಂಥರ ಈ ವೆದರ್ ಇದ್ರೆ ಟಯರ್ಡ್ ಅನ್ಸಲ್ಲ, ಏನಿಲ್ಲ, ಎಲ್ಲಾದರೂ ಹೋಗಿ ಆರಾಮಾಗಿ ಬರ್ಬೋದು, ಆ ಥರ ಇದೆ. ಮತ್ತು ಜನ ಕೂಡ ಜಾಸ್ತಿ ಇದ್ದಾರೆ ಹೊರಗಡೆ. ಒಳಗಡೆ ಹೋಗಿ ನೋಡೋಣ, ಜನ ಇರ್ತಾರ ಇರಲ್ವಾ ಅಂತ. ಒಳಗಡೆ ಹೋದಾದ್ಮೇಲೆ ಗೊತ್ತಾಗತ್ತೆ. ಸೊ ಬನ್ನಿ, ಒಳಗಡೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಒಳಗೆ ಜಾಸ್ತಿ ಜನ ಇಲ್ಲ ಅನ್ಸುತ್ತೆ, ನೋಡೋಣ. ಅಂಬಿಕಾ, ಅಂಬಿಕಾ, ಓಯ್, ಒಳಗೆ ಜಾಸ್ತಿ ಇಲ್ಲ ಅನ್ಸುತ್ತೆ. ಹ್ಮ್ ನಡಿ, ಬೇಡ ನಡಿ, ಬೇಡ ಬಾ.
ತೆಗಿಲ್ಲ. ಫೋಟೋ ತೆಗಿಲಿ, ಫೋಟೋ ತೆಗಿಲಿ.
ಅಂಬಿಕಾ, ಈ ಕಡೆ ಬಾ, ಈ ಕಡೆ ವಿಡಿಯೋ ಬರುತ್ತೆ, ಫುಲ್ ಬರುತ್ತೆ. ವಿಡಿಯೋ ಮಾಡ್ಬೇಕಂದ್ರೆ ವೀಕ್ ಡೇಸಲ್ಲಿ ಬರಬೇಕು. ವೀಕ್ ಡೇಸಲ್ಲಿ ಬಂದರೆ ಆರಾಮ್ಸೆ ಮಾಡ್ಬೋದು ಅನ್ಸುತ್ತೆ.
ನಂದು ಮಾಡಿಲ್ಲಿ
ಹಿಂದೆಗಡೆ ನೋಡಿ ಎಷ್ಟು ಜನ ಇದ್ದಾರೆ.
ಇರು, ಹೋಗ್ಲಾ?
ಹ್ಮ್
ಇಲ್ಲೇ ಮಾಡು ನಂದು.
ಏ ವೀಕ್ ಡೇಸಲ್ಲಿ ಬರಬೇಕು. ವಿಡಿಯೋಸ್ ಎಲ್ಲ ಮಾಡ್ಬೇಕಂದ್ರೆ ವೀಕ್ ಡೇಸಲ್ಲಿ ಬರಬೇಕು.
ನೋಡಲ್ಲೆಲ್ಲ ಅಲ್ಲೆಲ್ಲ ಹೋಗಿದ್ದಾರೆ.
ಎಲ್ಲ ಆಲ್ಮೋಸ್ಟು ಫೋಟೋ ಶೂಟು ಅದು ಇದು.
ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗಿತ್ತು. ಭಜನೆ ಕೂಡ ನಡೀತಿತ್ತು. ನಾನು ವೀಡಿಯೋ ಮಾಡೋಕೆ ಹೋಗಿಲ್ಲ, ಫೋಟೋಗ್ರಫಿ not allowed ಅಂತ ಹಾಕ್ಬಿಟ್ಟಿರ್ತಾರೆ, ಫೋಟೋ ವೀಡಿಯೋ ಆಗಲಿ. ಸೊ ಅವ್ರ ರೂಲ್ಸ್ನ ನಾವು ಕೂಡ ಫಾಲೋ ಮಾಡಬೇಕಾಗತ್ತೆ. ಅದಕ್ಕೆ ನಾನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ ಒಳಗಡೆ. ಏನಂದರೆ ಭಜನೆ ಸಖತ್ತಾಗಿದೆ, ನಡೀತಿತ್ತು. ನನ್ನ ತಂಗಿಗೆ ಬರೋ ಮನಸ್ಸೇ ಇಲ್ಲ, ಅಲ್ಲೇ ನೋಡ್ಕೊಂಡು ನಿಂತ್ಕೊಬಿಟ್ಟಿದ್ದಾಳೆ. ನನಗೂ ಅಷ್ಟೇ ಅದೊಂಥರ ಚೆನ್ನಾಗಿತ್ತು. ಇನ್ನೇನು ಮಳೆ ಬರ್ತಿದೆ ಹೋಗೋಣ, ಸಂಜೆ ಆಯಿತು ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ಬೈಕೊಂಡು ಬೈಕೊಂಡು ಕರ್ಕೊಬಂದ್ಲು. ಅವಳೊಂಥರ ಶ್ರೀಕೃಷ್ಣ ಪರಮಾತ್ಮನ ಭಕ್ತೆ ಅಂತಲೇ ಹೇಳ್ಬೋದು. ಅಲ್ಲೇ ನೋಡ್ಕೊಂಡು ನಿಂತ್ಕೊಬಿಟ್ರೆ ಹಾಗೆ ನಿಂತ್ಕೋತಾಳೆ, ಬರೋದೇ ಇಲ್ಲ. ಸೊ ನಾನು ಹೇಳ್ಕೊಂಡು ಬಂದೆ. ಅವಳಿಗೆ ಏನಂದರೆ ಲೈಟಿಂಗ್ಸ್ ನೋಡ್ಕೊಂಡು ಬರೋಣ ಅಂತ ಆಸೆ. ಅದಿನ್ನೂ ಎಷ್ಟೊತ್ತು ಕಾನ್ ಮಾಡ್ತಾರೆ ಅನ್ನೋದು ಐಡಿಯಾ ಇರಲಿಲ್ಲ. ಅವಳಿಗೆ ಗೊತ್ತಿತ್ತು, ಬಟ್ ಲೇಟ್ ಆಗುತ್ತೆ ಬಾ ಅಂದ್ಬಿಟ್ಟು ಬಂದ್ಬಿಟ್ವಿ. ಹಾಗೆ ಬರ್ತಾ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ತಿನ್ಕೊಂಡು ನಾವು ಕೂಡ ನೆಕ್ಸ್ಟು ಸುತ್ತಮುತ್ತ ನೋಡೋಣ ಅಂತ ಹೋಗ್ತಿದ್ದೀವಿ. ನಡೀರಿ ಮೇಡಮ್. ಪ್ರಸಾದ ಎಲ್ಲ ತಿನ್ಕೊಂಡು ಇವಾಗ ಇದು ಎದುರುಗಡೆ ಬಂದು ನಿಂತ್ಕೊಂಡ್ವಿ. ಇವಾಗ ಲೈಟಿಂಗ್ಸ್ ಕೂಡ ಆನ್ ಮಾಡ್ತಾರೆ.
ಇವಾಗ ಲೈಟ್ಸ್ ಎಲ್ಲ ಆನ್ ಮಾಡಿದ್ದಾರೆ ಒಳಗೆ. ನನ್ನ ತಂಗಿ ಇದನ್ನ ನೋಡಕ್ ವೆಯ್ಟ್ ಮಾಡ್ತಿದ್ಲಂತೆ, ಬಟ್ ನಾವು ಆಲ್ರೆಡಿ ಹೊರಗೆ ಬಂದಿದ್ದೀವಿ. ಇವಾಗ ಚೆನ್ನಾಗಿರುತ್ತಲ್ಲ ಒಳಗಡೆ, ಇವಾಗ ಲೈಟ್ಸ್ ಆನ್ ಮಾಡಿದ್ದಾರೆ, ಚೆನ್ನಾಗಿತ್ತು.
ಹಾ ಮತ್ತೆ
ನಾನ್ ಬಂದು ತುಂಬಾ ವರ್ಷ ಆಗಿತ್ತು, ಅಂದ್ರೆ ಒಂದ್ ಎರಡ್ ಮೂರ್ ವರ್ಷ ಆಗಿರ್ಬೋದು ಅನ್ಸುತ್ತೆ.
ಒಳಗಡೆಗ್ ಹೋಗ್ಬೋದು ಇವಾಗ್ಲೂ ಏನಿಲ್ಲ, ಒಳಕ್ ಹೋಗ್ಬೋದಾದ್ರೆ ಹಿಂಸೆ, ಮತ್ತೆ ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟ್ರಲ್ಲಿ
ಹಾ ಹ್ಮ್ ಬಟ್ ಇವಾಗ ಒಳಗ್ ಹೋಗ್ಬೋದು. ಏನಂದ್ರೆ ಅದ್ ಇದ್ ಮಾಡಿಸ್ತಾರೆ, ಹರೇ ಹರೇ ಕೃಷ್ಣ ಅಂತ ಹೇಳ್ಕೊಂಡು.
ಏನಿಲ್ಲ. ಅಲ್ಲಿಂದ ಏ ಸುಮಿರೆ ಇಲ್ಲಿಂದ
ಹಾ, ಅದನ್ನ ಹೇಳ್ಸಲ್ವಾ ಎಂಟ್ರಿ ಅಲ್ಲಿಂದ?
ಅಲ್ಲಿಂದ ಬೇಡ, ಇಲ್ಲಿಂದಾನೇ ಹೋಗ್ಬೋದು. ಪ್ರಸಾದ ಕೊಡ್ತಿದ್ರಲ್ಲ ಅಲ್ಲಿಂದಾನೇ ಒಳಗಡೆಯಿಂದ ಕೊಡ್ಬೋದು.
ಅಲ್ಲಿಂದಾನೇ ಹೋಗ್ಬೋದಾ?
ಹಾ
ಓಕೆ. ನೀರೆಷ್ಟ್ ಚೆನ್ನಾಗ್ ಬರ್ತೈತ್ ನೋಡಂಬಿಕ, ಮುಖದ ಮೇಲೆಲ್ಲ ಆಡ್ತೈತ್. ಸಂಜೆ ಆಗ್ತಿದ್ದಂಗೆನೆ ಜನ ಜಾಸ್ತಿ ಆದ್ರು. ಬಾ ಹೋಗೋಣ, ಇವಾಗ ಮನೆ ಕಡೆ ಹೋಗೋಣ.
ಸ್ವಲ್ಪ ಹೊತ್ತು ಒಳಗಡೆ ಕುತ್ಕೊಂಡು ಇವಾಗ ನಾವು ಹೊರಟಿದ್ದೀವಿ ಮನೆಗೆ ಹೋಗೋಣ ಅಂತ. ನನ್ನ ತಂಗಿ ಒರಿಯನ್ ಮಾಲ್ಗೆ ಹೋಗೋಣ ಅಂತ ಹೇಳಿದ್ಲು, ಬಟ್ ನನ್ಗೆ ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ. ನೋಡಿದ್ದೇ ಮಾಲ್ ನೋಡೋಕ್ಕೆ, ಸುತ್ತ ಖಾಲಿ ಏನೂ ಇರಲ್ಲ ಸ್ಪೆಷಲ್ಲು. ಸೊ ಬೇಡ, ನೆಕ್ಸ್ಟ್ ಯಾವಾಗಾದರೂ ಹೋದರೆ ಆಯಿತು. ಏನಾದರೂ ಶಾಪಿಂಗ್ ಏನಾರ ಮಾಡೋದಿದ್ರೆ ಓಕೆ ಹೋಗ್ಬೋದು. ನಂಗೆ ಅಷ್ಟೊಂದೆಲ್ಲ ಇಷ್ಟನೇ ಆಗಲ್ಲ ಈ ಮಾಲೆಲ್ಲ ಸುತ್ತಕ್ಕೆ. ಬಿಡು ಮನೆಗೆ ಹೋಗೋಣ, ಈ ಮಳೆ ಬೇರೆ ಬರ್ತಿದೆ, ಇನ್ನೇನು ನೋಡಿದೆ ನೋಡಬೇಕಲ್ವ, ಇನ್ನೊಂದ್ಸಲ ಬರುವಂತೆ ನೀನು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಹೊರಗಡೆ ಹೋಗ್ಬೇಕಾದ್ರೆ ಅಲ್ಲೇ ಗೇಟ್ ಹತ್ರನೇ ಈ ಇಯರಿಂಗ್ಸ್ ಎಲ್ಲ ಇಟ್ಟಿದ್ರು. ಸೊ ಅದನ್ನು ಪರ್ಚೇಸ್ ಮಾಡ್ತಾ ಇದ್ದೀನಿ.
ಯಾವ್ದು ಬೇಡ ಓಲೆ, ಓಲೆ ಯಾವ್ದು ಬೇಡ, ಬೇಡ ಬೇಡ ಬೇಡ.
क्या करेंगी बोलो, क्या करना है? कहाँ चलो चलो घूमने चलो चलो, देखो कहाँ भाग रही है। मैं हाथ छुड़ा रही हूँ। कहाँ जा रही है?
ನಿಂಗೆ ಯಾವ ಓಲೆ ಬೇಕು? ನಿಂಗೆ ಯಾವ್ದು ಬೇಡವಾ? ನಿಂಗೆ ಯಾವ್ದು ಬೇಕು ಹೇಳು. ನಿಂಗೆ ಯಾವ್ದು ಬೇಕು ಹೇಳು. ವಡಪಾವ್, ಪಾವ್ ಬಜ್ಜಿ.
ಪಾವ್ ಬಜ್ಜಿ.
ಪಾವ್ ಬಜ್ಜಿ ಎಷ್ಟು?
ಅದು
ಪಾವ್ ಬಜ್ಜಿ ಕೊಡಿ. ಪಾವ್ ಬಜ್ಜಿ ಮತ್ತೆ ಗೋಬಿ. ವಡಪಾವ್ ಬೇಡ.
ವಡಪಾವ್ ಬೇಡ.
ಇಲ್ಲೇ ತಿನ್ಬೇಕು ನೀನು.
ಹ್ಮ್ ಸಖತ್ತಾಗಿದೆ. ಸಖತ್ತಾಗಿದೆ.
ನಾನು ಅದಕ್ಕೆ ಇಲ್ಲಿ ಕರ್ಕೊ ಬಂದಿದ್ದು. ನಾವು ಕಾಲೇಜಲ್ಲಿ ಇದ್ದಾಗ ಏನ್ಕೋ ಬಂದಿದ್ದು ಬ್ಯಾಂಕಿಗೆ, ಅವಾಗ ಇಲ್ಲಿ ಬಂದು ತಿಂದಿದ್ದು. ಹ್ಮ್ ಸಾಕು ಸಾಕು.
ಬೀಳ್ತೆ
ತಿನ್ಕೋ.
ತಿನ್ನೆ.
ತಿಂದಕ್ಕೆ ಹೋಗು.
ಚೆನ್ನಾಗಿ. ಏಕೆ?
ಅಲ್ಲಿ ಕಾಣಿಸ್ತಿರ್ಲಿಲ್ಲ ಅದಕ್ಕೆ. ಫುಲ್ಲು ಝೂಮಲ್ಲಿ ಝೂಮಲ್ಲಿ ಕಾಣಿಸ್ತಿದ್ಯಾ? ಗೋಬಿ ಆದ್ಮೇಲೆ ಪಾವ್ ಬಜ್ಜಿ. ಕಮ್ಮಿ ರೇಟ್ ಇದೆ ಅಲ್ಲ, ಪರವಾಗಿಲ್ಲ.
ಚಿಕ್ಕದಾದ್ರೆ ಅಲ್ಲಿ ದಪ್ಪ ಕೊಡ್ತಾರೆ.
ಹ್ಮ್ ಈರುಳ್ಳಿನೂ ಮಿಕ್ಸ್ ಮಾಡ್ಬೇಕಾ? ಬೇಡ ಅಲ್ಲ, ಆಮೇಲೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು.
ಏನಿಲ್ಲ, ಹೆಚ್ಕೊಳ್ಳೋದಾದ್ರೆ ನೀನು ಹೆಚ್ಕೊಂಡು ತಿನ್ನು.
ಏ ಅದು ಇದಾಗ್ತೈತೆ, ಇಲ್ಲಿ ಟಚ್ ಆಗ್ತಿದೆ.
ಇದು ಹೆಚ್ಕೊಂಡು ಆಮೇಲೆ ಅದು ಹೆಚ್ಕೊಂಡು ತಿನ್ನು. ತುಪ್ಪ ಹಾಕಿಲ್ಲ.
ಹ್ಮ್ ಸಪ್ಪೆ ಇದೆಯಾ?
ತುಪ್ಪ ತುಪ್ಪ ಹಾಕಿಲ್ಲ.
ತುಪ್ಪ ಹಾಕಲ್ಲ ಅಂದ.
ಟೇಸ್ಟ್ ಕಡಿಮೆ.
ಆ ಕಡೆ ನಡಿ. ನೀರಿಲ್ಲ ಅಲ್ಲ ಇಲ್ಲಿ? ಅಲ್ಲಿದೆ ಡ್ರಿಂಕಿಂಗ್ ವಾಟರ್.
ಟೀ ಎರಡು. ಟೀ ನಿಂಗೆ ಕೇಳು,
ಕಾಫಿ ಬಿಡು.
ಕಾಫಿ ಬೇಕಂದ್ರೆ ಕೇಳು.
ಕಾಫಿ ಕೊಡ್ತೀರಾ? ಸ್ಟ್ರಾಂಗ್ ಇರ್ಲಿ ಸ್ವಲ್ಪ ಕಾಫಿ.
ಎಷ್ಟೊಂದಾ
ಅದು
ನೀರು ಅಂಬಿಕಾ?
ಅಲ್ಲಿ ಕುಡಿದ್ಬಿಟ್ಟು ಬರೋಂಗಿಲ್ಲ ನಾನು.
ಕುಡಿಬೋದು,
ಕುಡಿಬೋದು.
ತಾಳು ಕುಡ್ಕೊ ಬರ್ತೀನಿ.
ನಿಮ್ಮ ಇನ್ನೊಬ್ಬ ಅಣ್ಣ ಅಲ್ಲಿ ಕಸಿನ್ ಅಣ್ಣ ಅಣ್ಣನ ಇಲ್ಲ ಅಣ್ಣ ಅಂದೆ ನಾನು. ಸಣ್ಣ ಹೇಳು.
ಗೈಸ್ ಏನು ಗೊತ್ತಾ, ನಾನು ವಿಜಯನಗರಿಂದ ಸುಂಕದಕಟ್ಟೆಗೆ ಮೆಟ್ರೋ ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬ ಹೇಳ್ತಾ ಇದ್ದೀನಿ. ಇವಳು ನೋಡಿದ್ರೆ ಅತಿ ಆಸೆ ಜಾಸ್ತಿ. ಎಲ್ಲಿ ಆ ವಿಘ್ನ ನಮ್ಮ ಏರಿಯಾಗ ಇರ್ಬೇಕಾಗಿತ್ತಂತೆ, ನಮ್ಮ ಏರಿಯಾಗೆ ಇರ್ಬೇಕಾಗಿತ್ತಂತೆ. ಇನ್ನೊಂದ್ ಸ್ವಲ್ಪ ನಾನ್ ಸುಂಕದಕಟ್ಟೆಗೆ ಇರ್ಬೇಕು ಅಂದ್ರೆ ಇವಳ ಮನೆ ಹತ್ರನೇ ಇರೋ ತರ ಅಂತ ಅತಿ ಆಸೆ. ಇಷ್ಟೊಂದು ಅತಿ ಆಸೆ ಒಳ್ಳೇದಲ್ಲ. ಇನ್ನು ಕೊಡೆಯೊಂದರ ಅಡಿಯಲ್ಲಿ ನಮ್ಮಿಬ್ಬರ ಪಯಣ ಅನ್ನೋ ತರ ಏನು ಕಾಣಿಸ್ತಾನೆ ಇಲ್ಲ. ಮಳೆ ಬರ್ತಿದೆ, ಹೆಂಗೋ ಛತ್ರಿ ತಂದಿರೋದಕ್ಕೆ ಸರಿ ಆಯ್ತು. ಹೋಗ್ತಾ ಇದೀವಿ. ಕಾಣಿಸ್ತೈತಾ ಟಾರ್ಚ್ ಹಾಕಿ? ನನಗೆ ಕಣ್ ಬೆಳಕಿಗೆ ಕಾಣಿಸ್ತಾ ಇಲ್ಲ, ಕತ್ಲೆ ಇದೇ ಹೊಡಿತಿದೆ. ಇವಾಗ ತೆಗಿತಿದೀನಿ ನೋಡು, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿಲಿ. ಓಕೆನಾ? ಸರಿಯಾಗೈತಾ? ನೋಡು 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 ನೋಡು. ಈ ಮಳೇಲಿ ಫೋಟೋ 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 ಅನ್ನೋರ್ನೆಲ್ಲ ದೂರ ತಳ್ಬಿಡ್ಬೇಕು. ಮಳೆ ಬಂದ್ರು ಫೋಟೋ, ಭೂಕಂಪ ಆಗ್ತಿದ್ರು ಫೋಟೋ, ಪ್ರವಾಹ ಆಗ್ತಿದ್ರು ಫೋಟೋ, ಇಡೀ ಭೂಮಿ ಇಡೀ ದೇಶನೇ ಕೊಚ್ಕೊಂಡು ಹೋಗ್ತಿದ್ರು ಫೋಟೋ ಅನ್ನೋರ್ನ ಎಲ್ಲಿಗೂ ಕರ್ಕೊಂಡು ಹೋಗ್ಬಾರ್ದು ಗೈಸ್. ಇಂಥವ್ರನ್ನ. ಬಟ್ಟೆ ಏನೋ ಓಕೆ, ಹೀಲ್ಸ್ ಬೇರೆ ಹಾಕೊಂಡ್ ಬಂದೋಳು ಅದ್ರಲ್ಲಿ. ಈ ಮಳೆ ಟೈಮಲ್ಲಿ ಯಾರಿಗ್ ಗೊತ್ತಿತ್ತು ಮಳೆ ಬರುತ್ತೆ ಅಂತ ಗೊತ್ತಿತ್ತು, ಬಟ್ ಈಗ ಜಾಸ್ತಿ ಆಯ್ತು ಅಷ್ಟೇ. ಗೈಸ್ ನಾವು ಇವಾಗ ಮನೆಗೆ ಬಂದ್ವಿ. ನನ್ನ ಬ್ಯಾಕ್ ಗ್ರೌಂಡಲ್ಲಿ ಸ್ವಲ್ಪ ಬಟ್ಟೆಗಳೆಲ್ಲ ಒಣಗಾಕ್ಬಿಟ್ಟಿದೀವಿ ನೋಡಿ ಇಲ್ಲಿ. ಹೋಗ್ಬೇಕಾದ್ರೆ ಮಿಷಿನ್ಗೆ ಹಾಕಿದ್ವಿ, ಆ ಒಳಗಡೆ ಹೊರಗಡೆ ಮಳೆ ಬೇರೆ ಬರ್ತಿತ್ತು. ಸೊ ಅದಕ್ಕೇನೆ ಅರ್ಧ ಡ್ರೈ ಕೂಡ ಆಗಿರುತ್ತೆ ಅಲ್ಲೇನೆ. ಇನ್ನು ಸುಮ್ಮನೆ ಹೊರಗಡೆ ಹಾಕಿದ್ರೆ ನೆಂದೋಗುತ್ತಲ್ಲ ಅಂದ್ಬಿಟ್ಟು ಇಲ್ಲೇ ಮನೆ ಒಳಗಡೆನೆ ಹಗ್ಗ ಕಟ್ಟಿ ಇಲ್ಲೇ ಬಟ್ಟೆ ಹಾಕ್ಬಿಟ್ಟು ಹೋಗಿದ್ವಿ. ಆ್ಯಂಡ್ ಅಲ್ಲಿ ಏನೇನು ತೊಗೊಂಡಿದ್ದೀವಿ ಅಂದರೆ, ಅಲ್ಲಿ ಹೊರಗಡೆ ಇಸ್ಕಾನಿಂದ ಹೊರಗೆ ಬಂದಾಗ ಒಳಗಡೆ ಏನು ತಗೊಳ್ಳ ತಗೊಳಕ್ಕಾಗಿಲ್ಲ, ಅಲ್ಲಿ ಹೆವಿ ಕಾಸ್ಟ್ಲಿ ಕೂಡ ಇರುತ್ತೆ. ಸೊ ಅಲ್ಲೇನು ತಗೊಳ್ಳಿಲ್ಲ. ಇದೊಂದು ತಗೊಂಡಿದ್ದು ಓಲೆ, ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು ಈ ಓಲೆ. ಸೊ ಇದೊಂದು ತಗೊಂಡೆ, ಚೆನ್ನಾಗಿದೆ, ದೊಡ್ಡದಾಗಿದೆ ಇದು. ಹೆಂಗೆ ಕಾಣಿಸ್ತಿದೆ ನೋಡಿ ಇಲ್ಲಿ. ಹಾಂ, ಇಷ್ಟು ದೊಡ್ಡದಾಗಿದೆ ಇದು. ಓಕೆನಾ?
ಇದೊಂದು ಮತ್ತು ಇದು ಇವಿ ಲೈಸ್ದು ಇದೊಂದು ತೊಗೊಂಡಿದ್ದು. ಇದು ಅಡ್ಜಸ್ಟಬಲ್ ಇದೆ, ಕೈಗೋ ಕಾಲ್ಗೋ ಏನಕ್ಕಾದರೂ ಕಟ್ಕೋಬೋದು. ಸೊ ಇದೊಂದು ತಗೊಂಡಿದ್ದು ಅಷ್ಟೇ. ಆ್ಯಂಡ್ ನಮ್ಮಮ್ಮ ನನ್ನ ತಂಗಿನೂ ಎಲ್ಲೋ ಹೋಗಿದ್ದಾರೆ. ಏನಂದರೆ ನಮ್ಮನೇಲಿ ಸ್ಮಾಲ್ ಫೈಟಿಂಗ್ ನಡೆದ್ಬಿಟ್ಟೈತೆ. ಅದಕ್ಕೇ ನಮ್ಮಮ್ಮ ನನ್ನ ತಂಗಿ ಬೆಳಗ್ಗೆನೇ ಎಲ್ಲೋ ಹೋದರು. ಅವ್ರು ಎಲ್ಲೋದ್ರು ಅಂತ ನಮಗೆ ಗೊತ್ತಿಲ್ಲ. ನಾವು ಬಂದು ಬಂದಿರ್ತಾರೇನೋ ಅಂದ್ಕೊಂಡು ನೋಡೋಣ ಅಂತ ಬಂದರೆ ಇಬ್ಬರೂ ಬಂದೇ ಇಲ್ಲ. ಎಲ್ಲೋಗಿದ್ದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ, ಐಡಿಯಾನೇ ಇಲ್ಲ ಎಲ್ಲೋಗಿದ್ದಾರೆ ಅಂತ. ಅಂದರೆ ರೆಡಿ ಆಗಿಬಿಟ್ಟು ಹೋದರು ಔಟ್ಸೈಡ್ ಅವರು ಅವರು ಎಲ್ಲೋ, ಅವರಿಬ್ಬರು ಅಲ್ಲೋದ್ರಾ, ನಾವಿಬ್ಬರು ಅದಕ್ಕೇ ಇನ್ನೇನು ಮನೇಲಿ ಮಾಡೋದು ಅಂದ್ಬಿಟ್ಟು ಇಸ್ಕಾನ್ಗೆ ಹೋಗಿದ್ದು. ಸೊ ಆಗಲೇ ಟೈಮ್ ಬಂದು ಏಳುವರೆನಾ ಅಂಬಿಕಾ? ಏಳುವರೆ ಆಯಿತು, ಏಳುವರೆ ಎಂಟು ಗಂಟೆ ಆಯ್ತಾ ಬಂತು. ಎಲ್ಲೋಗಿದ್ದಾರೆ ಅಂತ ಗೊತ್ತಿಲ್ಲ. ನೋಡೋಣ ಯಾ ಎಷ್ಟು ಗಂಟೆಗೆ ಬರ್ತಾರೆ ಏನು ಅನ್ನೋದು ಐಡಿಯಾ ಇಲ್ಲ. ಮತ್ತು ಬೆಳಗ್ಗೆ ಫ್ರೈಡ್ ರೈಸ್ ಮಾಡಿದರು, ಅದೇ ಇತ್ತು. ಇವಾಗ ಅದನ್ನೇ ಊಟ ಮಾಡ್ಕೋಬೇಕು. ಸಾಂಬಾರು ಮಾಡಿರ್ತಾರೆ ಅಂದ್ಕೊಂಡೇ ಬಂದಿದ್ದು, ಬಟ್ ಇನ್ನೂ ಅವರೇ ಬಂದಿಲ್ವಲ್ಲ. ಇವಾಗ ಫ್ರೈಡ್ ರೈಸ್ ಇದೆ, ರೈಸ್ ಮಾಡಿಕೊಂಡು ಊಟ ಮಾಡ್ಕೋಬೇಕು. ಆ್ಯಂಡ್ ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.